ಹೌದು.
ಊಟ ಎಲ್ಲ ನೀವು ಖಾಲಿ ಮಾಡಿದ್ರಿ, ಇನ್ನು ಹಿಂದೆ ಇರೋರೆಲ್ಲ ಮಂಗಗಳಾದ್ರು ಅನ್ನುವಂಥದ್ದು.
<laughs> ಹೌದು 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 ಹೌದು.
ಸೊ ಹೆಂಗೆ ಫೂಲ್ ಆದ್ರು ಅವರೆಲ್ಲ ಅಂತ?
ಆದ್ರೆ ಫೂಲ್ ಅಂದ್ರೆ ಅವ್ರ ಫೂಲ್ ಅಲ್ಲ, ಇದು ಆರ್ಗನೈಸ್ ಮಾಡಿದವರಾಗ್ಲಿ ಹೋಟ್ಲವರಾಗ್ಲಿ ಇಲ್ಲ ಇವ್ರಿಗೆ ಬಫೆ ಅಂತ ಗೊತ್ತಿರೋದ್ರಿಂದ ಬಫೆ ಮೀನಿಂಗ್ ಇವ್ರಿಗೆ ಗೊತ್ತಿರಲಿಲ್ಲ ಮಿಕ್ಕಿದ್ದವ್ರಿಗೆ.
ಓಕೆ. ಹ್ಮ್ ಹ್ಮ್
ಅಲ್ಲಿ ಹೇಳಿದ್ದಾರೆ ಬಫೆ ಎಷ್ಟಾರು ತಿನ್ಬೋದು, ಎಷ್ಟಾರು ಇದು ಮಾಡ್ಬೋದು ಅಂತ.
ಹ್ಮ್ ಹ್ಮ್
ನಾನು ಇನ್ಸೂರೆನ್ಸ್ನ ನಾನು ವರ್ಲ್ಡಲ್ಲಿ ನಾನು ಒಬ್ಬನೇ ಫುಲ್ ಆಗಿ ಯೂಸ್ ಮಾಡ್ಕೊಳ್ಳೋದು.
ಹ್ಮ್ ಹ್ಮ್ ಹ್ಮ್
ಇನ್ಸೂರೆನ್ಸ್ ಕಂಪ್ನಿ ಆಕ್ಸಿಡೆಂಟ್ ಆದಾಗ ಏನು ಹೇಳ್ತಾರೆ ಅಂದರೆ, ಸಾರ್ ನಿಮ್ಮ ಗಾಡಿ ವ್ಯಾಲ್ಯೂ ಡಿಪ್ರೆಷನ್ ಆಗ್ಬಿಡುತ್ತೆ ಸಾರ್ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಡಿಪ್ರೆಷನ್ ಆಗೋದು 5-10 ಸಾವಿರ, ಗಾಡಿ ಗುದ್ದಿ ಬಿಲ್ ಆಗೋದು 1 ಲಕ್ಷ 1.5 ಲಕ್ಷ.
ಹ್ಮ್
1.5 ಲಕ್ಷ ದೊಡ್ಡದ, 5-6 ಸಾವಿರ ದೊಡ್ಡದ?
ಹಾ ಹ್ಮ್
5-6 ಸಾವಿರ ಮಕ ನೋಡಿ ನಾವು ಅದನ್ನ ಕ್ಲೇಮ್ ಮಾಡದೆ ನಾವು 1.5 ಲಕ್ಷ ಕೊಟ್ಟು ಮಾಡಿಸ್ಲಿ ಅಂತ ಇನ್ಸೂರೆನ್ಸ್ ಮಾಡಿಸ್ಬೇಕಾದ್ರೆ ಒಂದು ಮಾತಾಡ್ತಾರೆ, ಆಮೇಲೆ ಕ್ಲೇಮ್ ಮಾಡಬಾರ್ದು ಅಂತ ಅಡ್ವೈಸ್ ಕೊಡ್ತಾರೆ. ಅದು ಹೆಂಗಂದ್ರೆ ನೀವು ಮಾರ್ಬೇಕಾದ್ರೆ ವ್ಯಾಲ್ಯೂ ಹೋಗುತ್ತೆ ಅಂತ. ನಂದು ಒಂದು ಕಾರ್ದೇ ಸ್ಯಾಂಪಲ್ ಹೇಳ್ತೀನಿ.
ಹ್ಮ್
3 ತಿಂಗಳಿಗೆ ಒಂದ್ಸಲಿ ಗುದ್ಬಿಟ್ಟು ಹೊಸದು ಹಾಕ್ಸ್ತಾ ಇದ್ದೆ ನಾನು.
ಹ್ಮ್
ಮಾರ್ಬೇಕಾದ್ರೆ ಏನು ಸಾರ್ ಇಷ್ಟು ಹೊಸ್ದಂಗೆ ಇಟ್ಕೊಂಡಿದ್ದೀರಾ ಅಂತ 60,000 ಜಾಸ್ತಿ ಸಿಕ್ತು ನನಗೆ.
ಹ್ಮ್ ಸೂಪರ್. ಹ್ಮ್ ಹ್ಮ್
ಅಂದ್ರೆ ಆ ಥರ ಹಂಗೆ ಬಫೆನೂ ನಾನು ಅದನ್ನು ಹೋಲ್ಸಕ್ ಬಂದಿದ್ದು. ಬಫೆ ಏನಂದ್ರೆ ಬಾಯಿ ಬಿಟ್ಟು ಮೂರು ಬಿಟ್ಟು ಕೇಳಿದ್ರೇನೆ ಹೊಟ್ಟೆ ತುಂಬೋದು.
ಹ್ಮ್
ಅವ್ರೇನಂದ್ರೆ ಹೋಟ್ಲವರು ಆದಷ್ಟು ಉಳಿಸ್ಕೊಳಕ್ ನೋಡ್ತಾರೆ.
ಹ್ಮ್
ನಂದು 301 room number.
Okay
First ನನ್ನ ಹತ್ರ ಬಂದೇ ಮಿಕ್ಕದವ್ರಿಗೆ ಹೋಗ್ಬೇಕು, ಯಾಕಂದ್ರೆ ಫಸ್ಟ್ ನಮ್ಮದೇ ಕಾರ್ ಹೋಗಿದ್ದು, ನಾವೇ ಒಳಗೆ ಹೋಗಿದ್ದು.
ಓಕೆ. ಹ್ಮ್ ಹ್ಮ್
301, 302 ಆ ಥರ ಬರ್ತಿದ್ದಂಗೆ ಇಷ್ಟೇ ಎಷ್ಟು ತಂದಿದ್ರು, 1 kg ಎಷ್ಟು ಮಟನ್ನು, 1 kg ಎಷ್ಟು ಚಿಕನ್ನು.
ಹ್ಮ್ ಹ್ಮ್
ನಾನು ಚಿಕನ್ ಅರ್ಧ kg ಎಳ್ಕೊಂಡೆ, ಮಟನ್ ಫುಲ್ ಎಳ್ಕೊಂಡೆ, ರಸ ಮಾತ್ರ ಬಿಟ್ಟೆ.
ಹ್ಮ್ ಹ್ಮ್ ಹ್ಮ್
ಮಿಕ್ಕಿದ್ದು ಪರೋಟ ಅದೇನೋ ಬಿರಿಯಾನಿ ಥರ ಇತ್ತು, ಅದೆಲ್ಲ ಎತ್ಕೊಂಡ್ವಿ, ರೈಸ್ ಥರ ಇತ್ತು, ಎಲ್ಲ ಎತ್ಕೊಂಡ್ವಿ. ಇಲ್ಲಿ ಬಿಗ್ ಬಾಸ್ ಟೀಮ್ ಅವರು ಇದ್ರು, ಅವ್ರು ಹೇಳ್ಬೇಕಲ್ವಾ ಹೋಗ್ ತಗೊಂಬ ಅಂತ. ಇವ್ನು ಸುಮ್ಮನೆ ಹೋಗ್ ತಗೊಂಬ ಅಂದ್ರೆ ಅವ್ನ ವರ್ಕರ್ ಅಲ್ಲೇ ಇದ್ದಾನೆ. ಏನಕ್ಕಂದ್ರೆ ಹಂಗೆ ವರ್ಕೌಟ್ ಮಾಡ್ಬಿಡೋಣ, ಅವ್ರಿಗೆ ಉಳಿತಾಯ ಮಾಡಿದಷ್ಟು ಅವ್ರಿಗೆ ಲಾಭ ಅಲ್ವಾ?
ಹ್ಮ್ ಹ್ಮ್
ಯಾಕಂದ್ರೆ ಅವ್ರು ಪರ್ ಹೆಡ್ ಮಾತಾಡಿರ್ತಾರೆ.
ಹ್ಮ್ ಹ್ಮ್
ಬೊಫೆ ಈಗ ಒಬ್ರಿಗೆ 1200 ಇಲ್ಲ 2500 ಏನೋ ಒಂದು ಮಾತಾಡಿರ್ತಾರೆ ಅಂತ ಅನ್ಕೊಳ್ಳಿ, ಅಲ್ಲಿ ರೇಟ್ ನಂಗೆ ಗೊತ್ತಿಲ್ಲ.
ಹ್ಮ್
ನಾವು ಅದನ್ನ ಮೂರು ಬಿಟ್ಟು ಬಾಯಿ ಬಿಟ್ಟು ಕೇಳಿದ್ರೆ ಹೊಟ್ಟೆ ತುಂಬುತ್ತೆ, ಕೇಳಲಿಲ್ಲ ಅಂದ್ರೆ ಮಣ್ಣು ತಿಂತಾರೆ.
ಹ್ಮ್
ಆ ಥರ ಆಗೋಯ್ತು.
ಹ್ಮ್
ಇವ್ರೇನ್ ಮಾಡಿದಾರೆ, ಆ ಅರ್ಧ ಚಿಕನ್ ಇತ್ತಲ್ಲ ಅದರಲ್ಲಿ ಒಂದೊಂದು ಪೀಸ್ ಹಾಕೊಂಡವ್ರು ಅಷ್ಟೇ.
ಹ್ಮ್
ಅಷ್ಟು ಜನ ಇವ್ರು ಅಷ್ಟಕ್ಕೆ ತೇಲಿಸ್ಬಿಟ್ಟವ್ರೆ ಹೋಟ್ಲವ್ರು.
ಓಕೆ. ಹ್ಮ್
ಅವ್ರಿಗೆಲ್ಲ ಒಂದೊಂದು ಪೀಸ್ ಸಿಕ್ಕಿದೆ. ಅಲ್ಲೆಲ್ಲ ಕಾರಣ ಏನು ಹೇಳಿದಾರೆ, ಅಲ್ಲಿ ಪಕ್ಕದ ರೂಮವ್ರೆ ಸತೀಶ್ ಅವ್ರು ಎಲ್ಲ ಉಯ್ಕೋಬಿಟ್ರು ಅಂತ. ಅದು ಒಂದು ಎಲ್ಲ ರೇಗ್ಸಕ್ ಕಾರಣ ಆಯ್ತು.
ಹ್ಮ್ ಹ್ಮ್
ಆದ್ರೆ ಅದನ್ನ ಬಾಯಿ ಬಿಟ್ಟು ಕೇಳಿ ಅವ್ರು ಹಾಕ್ಸ್ಕೋಬೇಕಿತ್ತು ಅನ್ನೋದು ನನ್ನ ಇದು.
ಹ್ಮ್ ಓಕೆ. ಇನ್ನು ಬಿಗ್